ಸತ್ಯಯುಗದ ಪರಿಚಯ. ಇದು ದೇವರ ಎಲ್ಲ ಮಕ್ಕಳಿಗಾಗಿ. ದೇವರ ವಾಗ್ದಾನ ರಾಜ್ಯ ಇಲ್ಲಿದೆ ಎಂದು ತಿಳಿಯಿರಿ, ಅದನ್ನು ಗುರುತಿಸಲು ಮತ್ತು ಅನುಸರಿಸಲು ಮಾತ್ರ. ನಿಮ್ಮ ಆಂತರಿಕ ಧ್ವನಿಯನ್ನು ಆಲಿಸಿ, ಅದು ದೇವರ ಧ್ವನಿಯಾಗಿದೆ. ಅದು ಪ್ರತಿ ಸೆಕೆಂಡಿಗೆ ಒಬ್ಬರೊಂದಿಗೂ ಮಾತನಾಡುತ್ತಾ, ಪ್ರತಿಯೊಬ್ಬರನ್ನು ತಮ್ಮದೇ ಆದ ಆಯ್ಕೆ ಮಾಡಿದ ಧ್ಯೇಯಕ್ಕೆ ಮಾರ್ಗದರ್ಶನ ಮಾಡುತ್ತದೆ. ನಾವು ಈ ಭೂಮಿಗೆ ಬಂದಿರುವುದು ದೇವರ ಪ್ರತ್ಯಕ್ಷ ರೂಪವನ್ನು, ಸೃಷ್ಟಿಯನ್ನು ಅನುಭವಿಸಲು ಮತ್ತು ಆ ಉದ್ದೇಶಕ್ಕಾಗಿ ನಾವು ಬುದ್ಧಿಶಕ್ತಿ, ಮನಸ್ಸು ಮತ್ತು ದೇಹವನ್ನು ಪಡೆದುಕೊಂಡಿದ್ದೇವೆ. ಈ ಮೂರು ಆನಂದಮಯ ಕೋಶ ಅಥವಾ ಆನಂದದ ಕವಚ ದಲ್ಲಿ ಸುತ್ತುವರೆದಿರುವ ಆತ್ಮಕ್ಕೆ ಭದ್ರಪಡಿಸಲಾಗಿದೆ. ಹಲವಾರು ಜನ್ಮಗಳ ಮೂಲಕ ನಾವು ಮನಸ್ಸು ಮತ್ತು ಬುದ್ಧಿಶಕ್ತಿಯ ಪೂರ್ಣ ಸಾಮರ್ಥ್ಯವನ್ನು ಬಳಸಿಕೊಳ್ಳುವ ಜ್ಞಾನವನ್ನು ಕಳೆದುಕೊಂಡಿದ್ದೇವೆ ಮತ್ತು ನಾವು ಇಲ್ಲಿ ಸಿಲುಕಿಕೊಂಡಿದ್ದೇವೆ, ಹೇಗೆ ಹಿಂತಿರುಗಬೇಕೆಂದು ತಿಳಿಯದೆ. ಆದ್ದರಿಂದ ಪರಮಾತ್ಮನಿಂದ ದೀಕ್ಷೆ ಪಡೆದ ಗುರುಗಳು ಹೊಸ ಯುಗ ಅಥವಾ ಸತ್ಯಯುಗಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಎಲ್ಲರೂ ಒಳಗೆ ಮತ್ತು ಹೊರಗೆ ದೇವರ ಉಪಸ್ಥಿತಿಯನ್ನು ಅನುಭವಿಸುತ್ತಾರೆ ಮತ್ತು ಹೀಗೆ ಸೃಷ್ಟಿ ಮತ್ತು ಎಲ್ಲಾ ರೀತಿಯ ಜೀವನದೊಂದಿಗೆ ಪರಿಪೂರ್ಣ ಸಾಮರಸ್ಯದಿಂದ ಇರುತ್ತಾರೆ. ಒಮ್ಮೆ ನಾವು ನಮ್ಮನ್ನು ಜೀವಂತವಾಗಿ ಮತ್ತು ಮುಂದುವರಿಯುವಂತೆ ಮಾಡುತ್ತಿರುವುದು ಎಲ್ಲವನ್ನೂ ಸ್ಥಳದಲ್ಲಿ ಮತ್ತು ಕಾರ್ಯನಿರ್ವಹಿಸುವಂತೆ ಮಾಡುವುದು ಎಂದು ಅರಿತುಕೊಂಡರೆ, ದೇವರು ಅಥವಾ ಅದು ಒಂದೇ, ಆಗ ಸಂಘರ್ಷಕ್ಕೆ ಅವಕಾಶವಿರುವುದಿಲ್ಲ. ಇಡೀ ಸೃಷ್ಟಿಯು ಒಬ್ಬರ ಸ್ವಂತ ಸ್ವಯಂ ಅಥವಾ ಅದು ಅಥವಾ ಪರಮಾತ್ಮನ ವಿಸ್ತರಣೆಯಾಗಿದೆ ಎಂದು ಎಲ್ಲರಿಗೂ ತಿಳಿಯುತ್ತದೆ. ನಾವೆಲ್ಲರೂ ದೇವರ ಮಕ್ಕಳು ಮತ್ತು ಇದನ್ನು ಯಾರಿಗೂ ಸಾಬೀತುಪಡಿಸುವ ಅಗತ್ಯವಿಲ್ಲ, ಏಕೆಂದರೆ ಇಲ್ಲಿ ದೇವರ ಮಕ್ಕಳಲ್ಲದವರು ಯಾರೂ ಇರಲು ಸಾಧ್ಯವಿಲ್ಲ. ಇದನ್ನು ಪಡೆಯುವುದು ತಮ್ಮ ಮುಖ್ಯ ಗುರಿಯಾಗಿದ್ದರಿಂದ ಮರೆತವರು, ಮರೆತು ಹೋಗುವಂತೆ ಮಾಡಲ್ಪಟ್ಟವರು ಮತ್ತು ಅಜ್ಞಾನದಲ್ಲಿ ಜೀವನವನ್ನು ಕಳೆದವರು ಮಾತ್ರ. ಪ್ರತಿಯೊಬ್ಬ ವ್ಯಕ್ತಿಯು ಧ್ಯಾನದ ಮೂಲಕ ತನ್ನ ಪ್ರಜ್ಞೆಯನ್ನು ಪ್ರವೇಶಿಸಬೇಕು. ಧ್ಯಾನದ ವಿವಿಧ ತಂತ್ರಗಳಿವೆ ಮತ್ತು ಧ್ಯಾನದ ಯಾವುದೇ ತಂತ್ರವನ್ನು ಸಾಕ್ಷಾತ್ಕಾರವನ್ನು ಸಾಧಿಸಲು ಬಳಸಬಹುದು. ಪ್ರತಿಯೊಬ್ಬ ವ್ಯಕ್ತಿಯು ನಿಸ್ವಾರ್ಥವಾಗಿ ಕೆಲಸ ಮಾಡಲಿ ಮತ್ತು ದೇವರನ್ನು ತಲುಪಲು ತಾನು ಆಯ್ಕೆ ಮಾಡಿದ ಯಾವುದೇ ಕೆಲಸವನ್ನು ನಿಸ್ವಾರ್ಥ ರೀತಿಯಲ್ಲಿ ಮಾಡಲಿ. ಅವನು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಆತ್ಮನಾಗಿ ಇರುತ್ತಾನೆ ಮತ್ತು ನಮ್ಮ ಸುತ್ತಲೂ ಎಲ್ಲೆಡೆ ಇದ್ದಾನೆ. ಪ್ರಸ್ತುತ ನಾಗರಿಕತೆಯು ಬಳಲುತ್ತಿದೆ ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯು ದೇಹ, ಮನಸ್ಸು ಮತ್ತು ಬುದ್ಧಿಶಕ್ತಿಯ ಈ ಮಿತಿಯನ್ನು ಒಪ್ಪಿಕೊಂಡಿದ್ದಾನೆ, ತನ್ನ ಹೊರಗೆ ದೇವರನ್ನು ಹುಡುಕುತ್ತಿದ್ದಾನೆ. ಆದ್ದರಿಂದ ತನ್ನ ಆತ್ಮವು ದೈವಿಕವಾಗಿದೆ ಎಂದು ಅರಿತುಕೊಳ್ಳಲು ಈ ಮಿತಿಗಳನ್ನು ಮೀರಬೇಕು. ಉದಾಹರಣೆಗೆ, ರಸ್ತೆಯಲ್ಲಿ ಸ್ಪೀಡ್ ಬ್ರೇಕರ್ ಹಾಕಲಾಗಿದೆ. ವಾಹನದಲ್ಲಿರುವಾಗ ನಾವು ಈ ಹಂತದಲ್ಲಿ ನಿಲ್ಲಬೇಕಾಗಿಲ್ಲ, ಆದರೆ ನಾವು ನಿಧಾನಗೊಳಿಸಬೇಕು, ಅದನ್ನು ದಾಟಬೇಕು ಮತ್ತು ನಮ್ಮ ಗಮ್ಯಸ್ಥಾನವನ್ನು ತಲುಪಲು ಮುಂದೆ ಸಾಗಬೇಕು. ಆದ್ದರಿಂದ ಒಬ್ಬರು ಮಿತಿಗಳನ್ನು ಅರ್ಥಮಾಡಿಕೊಳ್ಳಬೇಕು ಮತ್ತು ಅವುಗಳನ್ನು ಮೀರಬೇಕು. ಬಾಹ್ಯ ಮಿತಿಗಳನ್ನು ನಿಮ್ಮ ಮೇಲೆ ಹೇರಲಾಗಿರುವುದು ಮನಸ್ಸು ಮತ್ತು ಬುದ್ಧಿಶಕ್ತಿಯಿಂದಾಗಿ. ಹೊಸ ಯುಗ, ಸತ್ಯಯುಗ. ಭೂಮಿಯು ನಮ್ಮ ನಕ್ಷತ್ರಪುಂಜದಲ್ಲಿರುವ ಸೌರವ್ಯೂಹದಲ್ಲಿ ಚಲಿಸುತ್ತಿರುವ ಒಂದು ಬಾಹ್ಯಾಕಾಶ ನೌಕೆಯಾಗಿದೆ. ಭೂಮಿಯು ಸೂರ್ಯನ ಸುತ್ತ ಚಲಿಸುವಾಗ ಅದು ಋತುಗಳನ್ನು ಉಂಟುಮಾಡುತ್ತದೆ. ಅದೇ ರೀತಿ ನಮ್ಮ ಸೌರವ್ಯೂಹವು ನಮ್ಮ ನಕ್ಷತ್ರಪುಂಜದಲ್ಲಿ ಚಲಿಸುವಾಗ ಅದು ಯುಗಗಳನ್ನು ಉಂಟುಮಾಡುತ್ತದೆ ಮತ್ತು ಈ ಕಕ್ಷೆಯ ಭಾಗಗಳನ್ನು ನಿರ್ದಿಷ್ಟ ಯುಗಗಳಾಗಿ ಗುರುತಿಸಲಾಗಿದೆ. ಅಂದರೆ ನಾಲ್ಕು ಯುಗಗಳು: ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು Kali Yuga.
ಈ ಯುಗಗಳ ಅವಧಿ ಹೀಗಿದೆ. ಸತ್ಯಯುಗವು ಇಪ್ಪತ್ತು ಸಾವಿರ ವರ್ಷಗಳವರೆಗೆ, ತ್ರೇತಾಯುಗವು ಹದಿನೈದು ಸಾವಿರ ವರ್ಷಗಳವರೆಗೆ, ದ್ವಾಪರ ಯುಗವು ಹತ್ತು ಸಾವಿರ ವರ್ಷಗಳವರೆಗೆ ಮತ್ತು Kali Yuga ವು ಐದು ಸಾವಿರ ವರ್ಷಗಳವರೆಗೆ. ಭೂಮಿಯು ಈಗ ಏಪ್ರಿಲ್ ಹದಿನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ನಾನೂರ ಮೂವತ್ತೆರಡು ವರ್ಷಗಳ ಪರಿವರ್ತನೆಯ ಅವಧಿಯೊಂದಿಗೆ ಸತ್ಯಯುಗದ ಭಾಗವನ್ನು ಗುರುತಿಸುವ ಬಾಹ್ಯಾಕಾಶಕ್ಕೆ ಪ್ರವೇಶಿಸಿದೆ. ಈ ಯುಗಗಳು ಋತುಗಳಿಗೆ ಹೋಲುತ್ತವೆ ಮತ್ತು ಎಲ್ಲವೂ ವ್ಯವಸ್ಥಿತವಾಗಿ ನಡೆಯುತ್ತದೆ. ದ್ವಾಪರ ಯುಗ ಮತ್ತು Kali Yuga ದ ನಡುವಿನ ಮಧ್ಯಂತರ ವರ್ಷಗಳು ಅಥವಾ ಸಂಧಿಕಾಲ ನೂರ ಎಂಟು ವರ್ಷಗಳು ಮತ್ತು ನಂತರದ ಯುಗಗಳ ನಡುವೆ ಇನ್ನೂರ ಹದಿನಾರು ವರ್ಷಗಳು, ಮುನ್ನೂರ ಇಪ್ಪತ್ನಾಲ್ಕು ವರ್ಷಗಳು ಮತ್ತು ನಾನೂರ ಮೂವತ್ತೆರಡು ವರ್ಷಗಳು. ಸಂಧಿ ಕಾಲವನ್ನು ಹೊಂದಿರುವ ಈ ಯುಗಗಳ ಒಟ್ಟು ಅವಧಿ ಸುಮಾರು ಐವತ್ತೊಂದು ಸಾವಿರದ ಎಂಬತ್ತು ವರ್ಷಗಳು. ಅಂತಹ ಹಲವಾರು ಯುಗಗಳು ಒಂದು ದಿವ್ಯ ಯುಗವನ್ನು ರೂಪಿಸುತ್ತವೆ, ಅಂದರೆ ಸುಮಾರು ನಾಲ್ಕು ಪಾಯಿಂಟ್ ಮೂರು ಎರಡು ಮಿಲಿಯನ್ ವರ್ಷಗಳು. ಈ ಒಟ್ಟು ಅವಧಿಯನ್ನು ಮಹಾಯುಗ ಎಂದು ಕರೆಯಲಾಗುತ್ತದೆ. ಇದು ಸುಮಾರು ಮೂವತ್ಮೂರು ಸಾವಿರದ ಇನ್ನೂರ ಎಪ್ಪತ್ತೆರಡು ಮಿಲಿಯನ್ ವರ್ಷಗಳು. ಅಂತಹ ಹಲವಾರು ಮಹಾಯುಗಗಳು ಒಂದು ಮನ್ವಂತರ ಮತ್ತು ಅಂತಹ ಹಲವಾರು ಮನ್ವಂತರಗಳು ಒಂದು ಕಲ್ಪವನ್ನು ರೂಪಿಸುತ್ತವೆ. ಅಂದರೆ ಬ್ರಹ್ಮನ ಒಂದು ದಿನ, ಬ್ರಹ್ಮನ ಆಯುಷ್ಯ ಸುಮಾರು ಹಲವಾರು ಕಲ್ಪಗಳಷ್ಟು ವಿಸ್ತಾರವಾಗಿದೆ. ಕಾಲ ವಿಭಜನೆಯನ್ನು ಅರ್ಥಮಾಡಿಕೊಳ್ಳುವ ಸಲುವಾಗಿ ರಚಿಸಲಾಗಿದೆ. ವಾಸ್ತವದಲ್ಲಿ ಕಾಲವು ಶಾಶ್ವತವಾಗಿದೆ, ಏಕೆಂದರೆ ದೇವರಿಗೆ ಎಲ್ಲವೂ ಈಗ ಇದೆ. ಸಮಯವು ಹೋಗುವುದಿಲ್ಲ, ಬದಲಿಗೆ ನೀವು ಸಮಯವನ್ನು ಹಾದುಹೋಗುತ್ತೀರಿ. ಅತ್ಯಂತ ದೂರದ ಭೂತಕಾಲ ಅಥವಾ ದೂರದ ಭವಿಷ್ಯವೆಲ್ಲವೂ ವರ್ತಮಾನದಲ್ಲಿದೆ. ದೈವಿಕ ಅಥವಾ ಪ್ರಬುದ್ಧ ಆತ್ಮವು ಇದನ್ನು ಹೇಳಲು ಸಾಧ್ಯವಾಗುತ್ತದೆ. ಯುಗಗಳು ಚತುರ್ಭುಜದಂತಿದ್ದು, ಅಲ್ಲಿ ಎಲ್ಲಾ ಬದಿಗಳು ವಿಭಿನ್ನ ಉದ್ದಗಳು ಮತ್ತು ಕೋನಗಳನ್ನು ಹೊಂದಿವೆ. ಮೊದಲ ಬದಿಯು ಎರಡನೇ ಮತ್ತು ಮೂರನೇಗಿಂತ ದೊಡ್ಡದಾಗಿದೆ. ಉತ್ತಮ ಅವಧಿ ಸತ್ಯಯುಗವು ಅತಿ ಉದ್ದವಾಗಿದೆ ಮತ್ತು ಕೆಟ್ಟದಾದ Kali Yuga ವು ಚಿಕ್ಕದಾಗಿದೆ. ಈಗ ಪ್ರಶ್ನೆಯೆಂದರೆ, ನಾವು ಈ ಯುಗಗಳನ್ನು ಹೇಗೆ ಅರ್ಥಮಾಡಿಕೊಳ್ಳುತ್ತೇವೆ ಮತ್ತು ಸತ್ಯಯುಗವು ಅತ್ಯುತ್ತಮ ಎಂದು ನಾವು ಹೇಗೆ ಹೇಳುತ್ತೇವೆ? Kali Yuga ದಲ್ಲಿ ಪ್ರಾರ್ಥನೆಯು ನಾಮಸ್ಮರಣೆಯ ಮೂಲಕ, ದ್ವಾಪರ ಯುಗದಲ್ಲಿ ಪ್ರಾಣಾಯಾಮದ ಮೂಲಕ, ತ್ರೇತಾಯುಗದಲ್ಲಿ ಯಜ್ಞ, ಹೋಮ ಇತ್ಯಾದಿಗಳ ಮೂಲಕ ನಡೆಯುತ್ತದೆ. ಆದರೆ ಸತ್ಯಯುಗದಲ್ಲಿ ಅದು ದೇವರೊಂದಿಗೆ ನೇರ ಸಂವಹನದ ಮೂಲಕ ನಡೆಯುತ್ತದೆ, ಏಕೆಂದರೆ ಪ್ರತಿಯೊಬ್ಬರೂ ಪರಮಾತ್ಮನಿಂದ ನೇರವಾಗಿ ಅರಿತುಕೊಳ್ಳಲ್ಪಡುತ್ತಾರೆ ಮತ್ತು ಮಾರ್ಗದರ್ಶನ ಪಡೆಯುತ್ತಾರೆ. ಪ್ರತಿಯೊಬ್ಬರೂ ಒಳಗೆ ಪರಮಾತ್ಮನನ್ನು ಅನುಭವಿಸುತ್ತಾರೆ. ಆದರೆ ನಾವು ಈ ಸ್ಥಿತಿಯನ್ನು ಹೇಗೆ ತಲುಪುತ್ತೇವೆ? ಮೊದಲನೆಯದಾಗಿ, ಒಬ್ಬರು ತಮ್ಮನ್ನು ತಾವು ಪ್ರೀತಿಸಬೇಕು. ಮೊದಲು ನಿಮ್ಮನ್ನು ಪ್ರೀತಿಸಿ, ನಂತರ ರಾಷ್ಟ್ರ, ಜನಾಂಗ, ಜಾತಿ, ಮತ, ಧರ್ಮ, ಲಿಂಗವನ್ನು ಲೆಕ್ಕಿಸದೆ ಎಲ್ಲ ಇತರ ಮನುಷ್ಯರನ್ನು ಪ್ರೀತಿಸಿ. ನಾವು ಏಕೈಕ ಎಂದು ಹೇಳಿದಾಗ, ಈ ಏಕೈಕ ದ ಸಂಪೂರ್ಣ ಸತ್ಯವು ಎಲ್ಲರೊಂದಿಗೆ ಒಂದು. ಆದ್ದರಿಂದ ಸತ್ಯಯುಗದಲ್ಲಿ ಎಲ್ಲರೂ ದೈವಿಕರು ಮತ್ತು ದೈವಿಕತೆಯನ್ನು ಅನುಭವಿಸುತ್ತಿದ್ದಾರೆ. ಆದರೆ Kali Yuga ದಲ್ಲಿ ಏಕಾಂತತೆಯು ಒಂದು ಶಾಪವಾಗಿದೆ ಮತ್ತು ಒಬ್ಬರು ಏಕಾಂಗಿಯಾಗಿ ಇರುವುದರಲ್ಲಿ ಅಶಾಂತಿಯನ್ನು ಅನುಭವಿಸುತ್ತಾರೆ. ಎಲ್ಲ ಹದಿನೆಂಟು ಲೋಕಗಳನ್ನು ಸಂಪೂರ್ಣಕ್ಕೆ ಹಿಂತೆಗೆದುಕೊಳ್ಳುವಾಗ ಶಿವನ ಕಾಸ್ಮಿಕ್ ನೃತ್ಯವು ಒಂದು ಚಕ್ರದ ಕೊನೆಯಲ್ಲಿ ಸಂಭವಿಸುತ್ತದೆ.
ಬ್ರಹ್ಮನ ಹಗಲಿನ ಕಾಲಚಕ್ರವು ನಾಲ್ಕು ಪಾಯಿಂಟ್ ಮೂರು ಎರಡು ಶತಕೋಟಿ ಮಾನವ ವರ್ಷಗಳು. ಇದು ನಮ್ಮ ಭೂಮಿಯ ಜೀವನವೂ ಆಗಿದೆ. ನಂತರ ಅದು ವಿಭಜನೆಯಾಗುತ್ತದೆ. ಅದರ ನಂತರ ಅದೇ ಸ್ಥಳದಲ್ಲಿ ಮತ್ತೊಂದು ಭೂಮಿಯು ಸೃಷ್ಟಿಯಾಗುತ್ತದೆ. ಹಿಂದಿನ ಭೂಮಿಯ ತುಣುಕುಗಳು ಉಲ್ಕಾಶಿಲೆಗಳು ಅಥವಾ ಹಾರುವ ನಕ್ಷತ್ರಗಳಾಗಿ ಬಾಹ್ಯಾಕಾಶದ ಸುತ್ತಲೂ ತೇಲುತ್ತವೆ. ಸೃಷ್ಟಿಕರ್ತ ಬ್ರಹ್ಮ ರಾತ್ರಿಯಲ್ಲಿ ವಿಶ್ರಾಂತಿ ಪಡೆಯುತ್ತಾನೆ ಮತ್ತು ಆದ್ದರಿಂದ ಮೊದಲ ಐವತ್ತು ಮಿಲಿಯನ್ ವರ್ಷಗಳ ಕಾಲ ಭೂಮಿಯು ಸ್ಥಿರವಾಗಿ ಕಾಣಿಸಿಕೊಳ್ಳುತ್ತದೆ ಮತ್ತು ಆಗ ಮಾತ್ರ ಜೀವವು ನೀರಿನಲ್ಲಿ ಮತ್ತು ಕ್ರಮೇಣ ಇತರ ಜೀವರೂಪಗಳಲ್ಲಿ ಕಾಣಿಸಿಕೊಳ್ಳುತ್ತದೆ ಮತ್ತು ಅಂತಿಮವಾಗಿ ಮನುಷ್ಯ ಕಾಣಿಸಿಕೊಳ್ಳುತ್ತಾನೆ, ಆರಂಭದಲ್ಲಿ ಮಂಗಗಳ ಮೂಲಕ ಮತ್ತು ನಂತರ ವಿಕಸಿತ ಮಾನವ ದೇಹದಲ್ಲಿ. ಸತ್ಯಯುಗದಲ್ಲಿ ಮನುಷ್ಯನ ಎತ್ತರ ಇಪ್ಪತ್ತೇಳು ಅಡಿ, ತ್ರೇತಾಯುಗದಲ್ಲಿ ಹದಿನೆಂಟು ಅಡಿ, ದ್ವಾಪರಯುಗದ ಆರಂಭದಲ್ಲಿ ಹನ್ನೆರಡು ಅಡಿ ಮತ್ತು ಕೊನೆಯಲ್ಲಿ ಅದು ಎಂಟು ಅಡಿ, Kali Yuga ದಲ್ಲಿ ಇದು ಎಂಟು ಅಡಿಗಳಿಂದ ಪ್ರಾರಂಭವಾಗಿ ಐದು ಅಡಿಗಳೊಂದಿಗೆ ಕೊನೆಗೊಳ್ಳುತ್ತದೆ. ಸತ್ಯಯುಗ ವು ಏಪ್ರಿಲ್ ಹದಿನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಪ್ರಾರಂಭವಾಯಿತು. ಮಾನವರ ಎತ್ತರವು ಕ್ರಮೇಣ ಪರಿವರ್ತನೆಯ ಅವಧಿಯಲ್ಲಿ ಹೆಚ್ಚಾಗುತ್ತದೆ, ಅಂದರೆ ನಾನೂರ ಮೂವತ್ತೆರಡು ವರ್ಷಗಳು. ಈ ಅವಧಿಯು ಭೌಗೋಳಿಕ ಬದಲಾವಣೆಗಳಿಗೆ ಮಾತ್ರ, ಆದರೆ ಪ್ರತಿಯೊಬ್ಬರೂ ಸಾಧ್ಯವಾದಷ್ಟು ಬೇಗ ಬದಲಾಗಬೇಕು. ಅಂದರೆ ಮಾನವರು ಬದಲಾವಣೆಗಳಿಗೆ ಪ್ರತಿಕ್ರಿಯಿಸಬೇಕು ಅಥವಾ ಅವರು ತಮ್ಮ ದೇಹವನ್ನು ಬದಲಾಯಿಸಬೇಕಾಗುತ್ತದೆ.